ನೋಡಿ, ಇಲ್ಲೊಂದು ಗ್ಯಾಂಗ್ ಇದೆ. ಆ ಗ್ಯಾಂಗ್ ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಬರ್ತಾರೆ, ಸಹಜವಾಗೇ ಇರ್ತಾರೆ, ಬೇಕಾದನ್ನ ಅಲ್ಲಿಂದ ದೋಚಿ ಪರಾರಿಯಾಗ್ತಾರೆ. ಶಾಪಿಂಗ್ಗೆ ಅಂತ ಬರ್ತಾರೆ, ಕ್ಷಣ ಮಾತ್ರದಲ್ಲೇ ಬಟ್ಟೆಯನ್ನ ದೋಚಿ ಬಿಡ್ತಾರೆ. ಜಯನಗರದ ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿ ಬಟ್ಟೆ ಕಳ್ಳತನವಾಗಿದೆ. ಬಟ್ಟೆ ನೋಡಲು ಬಂದಿದ್ದ ಮಹಿಳೆಯರಿಂದ ಆಗಿರುವಂತಹ ಕಳ್ಳತನ ಇದು. ನೋಡುತ್ತಿದ್ದಂತೆಯೇ ಚೀಲದಲ್ಲಿ ಬಟ್ಟೆಯನ್ನು ಹಾಕೊಂಡು ಅಲ್ಲಿಂದ ಎಸ್ಕೇಪ್. ಯಾವುದೇ ರೀತಿಯಲ್ಲಿ ಅನುಮಾನ ಬಾರದಂತೆ ಕಳ್ಳತನ ಮಾಡಲಾಗಿದೆ. Zee Kannada Newsನ ಎಕ್ಸ್ಕ್ಲೂಸಿವ್ ಫುಟೇಜನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಎಂಥ ಸಹಜವಾಗಿ ಬಟ್ಟೆ ಅಂಗಡಿಗೆ ಬಂದು ಹೇಗೆ ಬಟ್ಟೆನ ತುಂಬಿಕೊಂಡು ಹೋಗ್ತಾರೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬಹುದು. ಜಯನಗರದ 4ನೇ ಬ್ಲಾಕ್ನ ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿ ಆಗಿರುವಂತಹ ಘಟನೆ ಇದು. ಅದನ್ನು ಅಲ್ಲಿದ್ದಂತಹ CC camera ಸೆರೆ ಹಿಡಿದಿದೆ. ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಕಳ್ಳತನ ಮಹಾ ಅಪರಾಧ. ಈಗ ಶಾಪಿಂಗ್ ಕಾಂಪ್ಲೆಕ್ಸ್ ಅಂದ ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ದುಡಿದು ತಾನೂ ಬದುಕು ಕಟ್ಕೊಬೇಕು, ನಿಯತ್ತಾಗಿ ದುಡಿಯೋಣ ಅಂಥೇಳಿ ಬಟ್ಟೆ ಅಂಗಡಿ ಇಟ್ಕೊಂಡು ಹೇಗೋ ಜೀವನವನ್ನು ಮಾಡ್ತಾ ಇರ್ತಾರೆ. ಇಂತಹ ಕದೀಮರು ಅದನ್ನು ಕೂಡ ದೋಚಿಬಿಟ್ರೆ ನಿಜಕ್ಕೂ ಅನ್ಯಾಯ. ಬಟ್ ಇಲ್ಲಿ ಮಹಿಳೆಯರು ಕಳ್ಳತನಕ್ಕಿಡಿದಿದ್ದಾರಲ್ಲ, ಅದು ನಿಜಕ್ಕೂ ಕೂಡ ದುರಂತ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಯಾವಾಗಾಗಿದ್ದು ಈ ಘಟನೆ? ಇದೇನಾದರೂ ಗ್ಯಾಂಗ್ ಏನಾದರೂ ಇದೆಯಾ ಹೇಗೆ? ಒಬ್ಬ ಮಹಿಳೆಯಷ್ಟೇ ಇಲ್ಲಿ ಕಳ್ಳತನದಲ್ಲಿ ಭಾಗಿಯಾಗಿದ್ದ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಸಹಚರರಿದ್ದಾರಾ ಹೇಗೆ?
ದಿವ್ಯಾ, ಸದ್ಯಕ್ಕೆ ಅನೇಕ ಬಾರಿ ನಾವು CCTV footage ಗಳನ್ನ ನೋಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಕಳ್ಳತನ ಪ್ರಕರಣ ಆಗಿರ್ಬೋದು, ಹಲ್ಲೆ ಪ್ರಕರಣಗಳಾಗಿರ್ಬೋದು, ಇವೆಲ್ಲವೂ ಕೂಡ ಬೆಳಕಿಗೆ ಬರೋದು CCTV ಕ್ಯಾಮೆರಾಗಳಿಂದ. ಸದ್ಯಕ್ಕೆ ಅನೇಕ ತಿಂಗಳ ಹಿಂದೆ ಒಂದು ಸುದ್ದಿ ಕೂಡ ಪ್ರಸಾರ ಆಗಿರುತ್ತೆ. ಅದರಲ್ಲಿ ಈ ಸೀರೆ ಅಂಗಡಿಗೆ ಹೋಗುವಂತಹ ಮಹಿಳೆಯರ ಗುಂಪೊಂದು ಆ ಸೀರೆಗಳನ್ನ, ಅದು ಕೂಡ ಬೆಲೆ ಬಾಳುವಂತಹ ಸೀರೆಗಳನ್ನ ಕಳ್ಳತನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈಗ ಅದರ ಮುಂದುವರಿದ ಭಾಗವಾಗಿ ಆ ಕಳ್ಳಿಯರನ್ನು ಕೂಡ ಬಂಧಿಸಿ ಆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಸೀರೆಗಳನ್ನು ಕೂಡ ಸೀಸ್ ಮಾಡ್ಕೊಂಡಿದ್ರು ಪೊಲೀಸರು. ಈಗ ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಬಟ್ಟೆ ಅಂಗಡಿಗೆ ಬಂದಂತಹ ಒಬ್ಬ ಮಹಿಳೆ ಏನಿದ್ದಾಳೆ, ಈಕೆ ಅಲ್ಲಿ CCTV ದೃಶ್ಯಾವಳಿಗಳು ನಾನು ಸೆರೆ ಹಾಕ್ತೀನಿ ಅನ್ನೋದನ್ನು ಕೂಡ ಮರೆತು ಈ ರೀತಿಯಾಗಿ ವರ್ತನೆ ಮಾಡಿರುವಂತದ್ದು. ಇನ್ನು ಜಯನಗರದ ಶಾಪಿಂಗ್ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಶಾಪಿಂಗ್ ಅಂತ ನೆಪ ಮಾಡಿಕೊಂಡು ಈ ಮಹಿಳೆ ಬಂದಿರ್ತಾಳೆ ಅಂತ ಕಾಣಿಸುತ್ತೆ. ಸದ್ಯಕ್ಕೆ ಅಲ್ಲೇ ಇದ್ದಂತಹ ಬಟ್ಟೆ ನೋಡೋದಕ್ಕೂ ಕೂಡ ಈಕೆ ಹೋಗಿರ್ತಾಳೆ. ಈ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಬಾಲಕ ಕೂಡ ಇರ್ತಾನೆ, ಅದನ್ನು ನೀವು ಗಮನಿಸಬಹುದು. ಇನ್ನು ಆಕೆ ಹಿಂದೆ ಕೂಡ ಇಬ್ರು ಮಹಿಳೆಯರಿರ್ತಾರೆ. ಇವರು ಕೂಡ ಆಕೆಯ ಗ್ಯಾಂಗ್ಗೆ ಸೇರಿದಾರ ಅನ್ನೋ ಒಂದು ಅನುಮಾನ ಕೂಡ ಈಗ ಪೊಲೀಸರಲ್ಲಿ ಇರುವಂತದ್ದು. ಸದ್ಯಕ್ಕೆ ನೋಡ್ತಾ ಇದ್ದಂತೆ ಅಲ್ಲೇ ಇದ್ದಂತಹ ಬಟ್ಟೆಯನ್ನ ತಾನು ತಂದಿದ್ದಂತಹ ಒಂದು ಚೀಲದಲ್ಲಿ ಈಕೆ ಹಾಕೊಳ್ತಾಳೆ. ಇನ್ನು ನೋಡೋದಕ್ಕೆ ತುಂಬಾ ಅಫಿಷಿಯಲ್ ಆಗಿ ಕೂಡ ಇರುವಂತದ್ದು. ಈಕೆನ ನೋಡಿದ್ರೆ ಯಾರು ಕೂಡ ಕಳ್ಳತನ ಮಾಡೋದಕ್ಕೆ ಬಂದಿದ್ದಾಳೆ ಅಂತನೂ ಕೂಡ ಅನ್ಸೋದಿಲ್ಲ. ಇಂತಹ ವಿಚಿತ್ರ ರೀತಿಯಲ್ಲಿ ಬಂದು ಕಳ್ಳತನ ಮಾಡ್ಕೊಂಡಿರುವಂತದ್ದು. ಇನ್ನು ಈ ಒಂದು ಫೋಟೇಜ್ ಅಂದ್ರೆ ಈಕೆಯ ಕೈಚಳಕ ಏನಿದೆ ಅದು ಸಿಸಿಟಿವಿ ದೃಶ್ಯಾವಳಿಗಳಲ್ಲೂ ಕೂಡ ಈಗ ರೆಕಾರ್ಡ್ ಆಗಿರುವಂತದ್ದು. ಇನ್ನು ಜಯನಗರದ 4ನೇ ಬ್ಲಾಕ್ ನ ಶಾಪಿಂಗ್ ಕಾಂಪ್ಲೆಕ್ಸ್ ನಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಸಿಸಿಟಿವಿ ಏನು ಪ್ರತಿದಿನವೂ ಕೂಡ ಅಲ್ಲಿರುವಂತಹ ಸೆಕ್ಯೂರಿಟಿಗಳಾಗಿರ್ಬೋದು, ಆ ಶಾಪಿಂಗ್ ಮಾಲ್ ನ ಮಾಲೀಕರಾಗಿರ್ಬೋದು, ಅವರು ಪರಿಶೀಲನೆ ನಡೆಸುವಂತಹ ಸಂದರ್ಭದಲ್ಲಿ ಈ ಒಂದು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಸದ್ಯ ಈ ಕಾಂಪ್ಲೆಕ್ಸ್ ನ ಮಾಲೀಕರು ನೀಡಿರುವಂತಹ ದೂರಿನ ಆಧಾರದ ಮೇಲೆ ಈಗ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡು ಜಯನಗರ ಪೊಲೀಸರು ಆ ತನಿಖೆಯನ್ನು ನಡೆಸ್ತಾ ಇರುವಂತದ್ದು ಸಿಸಿಟಿವಿ ಫುಟೇಜ್ಗಳ ಆಧಾರದ ಮೇಲೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣವನ್ನ ನೋಡಿದ್ರೆ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗುತ್ತೆ. ಸದ್ಯಕ್ಕೆ ಈ ಮಹಿಳೆಯರನ್ನ ನೋಡ್ತಾ ಇದ್ರೆ ಈಕೆ ಯಾಕೆ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ಲು ಅನ್ನೋ ಒಂದು ಸಂಶಯ ಕೂಡ ಪೊಲೀಸರಲ್ಲಿ ವ್ಯಕ್ತವಾಗ್ತಾ ಇದೆ. ಇನ್ನು ಆ ಪ್ರಕರಣವನ್ನ ದಾಖಲಿಸಿಕೊಂಡು ಈಕೆ ಒಬ್ಬಳೇ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಲ್ಲ, ಅಥವಾ ಬೇರೆ ಬೇರೆ ಗ್ಯಾಂಗ್ ಅನ್ನ ಸೇರಿಸಿಕೊಂಡು ಮತ್ತು ಬೇರೆ ಬೇರೆ ಮಹಿಳೆಯರು ಕೂಡ ಈ ಬಟ್ಟೆ ಅಂಗಡಿಯಲ್ಲಿ ಕಳ್ಳತನ ಮಾಡುವಂತಹ ಪ್ರವೃತ್ತಿಯನ್ನ ಮುಂದುವರೆಸಿದ್ದಾರ ಅನ್ನೋದನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಬೇಕಾಗಿದೆ. ಒಟ್ಟಾರೆ ಪ್ರಕರಣ ದಾಖಲಾಗಿದೆ. ಈಗ ತನಿಖೆಯನ್ನು ಕೂಡ ಜಯನಗರ ಪೊಲೀಸರು ಕೈಗೊಂಡಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.